ನೀನು ಹೇಳಬೇಕು, ನೀನು ಹಂಗೆ ಹೇಳು.
Hi friends, hi friends, welcome to Sushmitha Vinay Kannada vlogs. ಏನು ಡವ್ ಮಾಡ್ತಾವ್ರು ನಮ್ಮ ಅತ್ತೆ ಅಂದರೆ, ಮಾತಾಡಿ ಅಂದರೆ ನಾನು ಬರೀ ಆ್ಯಕ್ಷನ್ ಮಾಡ್ತೀನಿ, ನೀನು ಮಾತಾಡು ಅಂತಿದ್ದಾರೆ. ಮಾತಾಡಿ ಇವಾಗ.
ಏನು ಮಾತಾಡಲಿ?
ಏನು
ಸಖತ್ತು ಹೇರ್ ಫಾಲ್ ಆಗ್ತೈತೆ ನನಗೆ ತುಂಬಾ. ಅದಕ್ಕೆ ನೋಡೋಣ ಅಂತ ಇದು ಎಲ್ಲರೂ ಟ್ರೈ ಮಾಡ್ತಿದ್ರಲ್ಲ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಇಷ್ಟಿಷ್ಟು ಬಂದ್ಬಿಡ್ತೈತೆ ಕಣೆ ಸ್ನಾನ ಮಾಡ್ತಾ ಮಾಡ್ತಾ, ಯಾಕೋ ತುಂಬ ಕೂದಲು ಹೇರ್ ಫಾಲ್ ಆಗ್ತಾ ಐತೆ.
ಹಾಂ
ನಾನು ಇನ್ನೊಂದು ಟ್ರೈ ಮಾಡೋಣ ಅಂತಿದ್ದೀನಿ. ಇದು ರೋಸ್ ಮೆರಿ ಅಂತ ಆಯ್ತಲ್ಲ, ಇದ್ರದ್ದು ಆನ್ಲೈನಲ್ಲಿ ಇದು ಸಿಗುತ್ತೆ ಪತ್ರೆ.
ಹಾಂ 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 ಹಾಂ
ಇದು ಒಂದು ಎಲೆ ಅಂತೆ, ಪ್ಲ್ಯಾಂಟು. ಇದನ್ನು ತಂದು ಒಂದು ಇಪ್ಪತ್ತು ನಿಮಿಷ ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಇದು ಖಾಲಿ ಆದಮೇಲೆ ಇದಕ್ಕೆ ತುಂಬಿಕೊಂಡು ಸ್ಪ್ರೇ ಮಾಡ್ಕೊಳ್ಳೋದು.
ಹಾಂ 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 ಹಾಂ
ಇದು ತುಂಬ ಕಾಸ್ಟ್ಲಿ. ಎಷ್ಟಿದು?
ಹೌದು, ಒನ್ ಏಯ್ಟಿ ಏಯ್ಟ್ ಮೂತ್ ಹಾಂ ಡೆಲಿವರಿ ಚಾರ್ಜಸ್.
ಇನ್ನೂರ ಐವತ್ತಾಯಿತು. ನನ್ನ ಕೈಗೆ ಸಿಗೋ ಅಷ್ಟರಲ್ಲಿ ಟೂ ಫಿಫ್ಟಿ ಆಯಿತು.
ಹ್ಞೂ
ಅದಕ್ಕೆ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಅದೇ ನೋಡಿದೆ ನಿನ್ನೆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ, ಇದ್ರದ್ದು ಎಲೆ ಬರುತ್ತೆ, ಆನ್ಲೈನಲ್ಲಿ ಸಿಗುತ್ತಂತೆ, ಮೀಶೋದಲ್ಲೂ ಇದೆ. ನಾನು ಬುಕ್ ಮಾಡಿ ತರಿಸ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡ್ತೀನಿ ಅಂತ ಆಮೇಲೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ತುಂಬ ಹೇರ್ ಫಾಲ್ ಆಗ್ತೈತೆ ನನಗಂತೂ, ಏನಕ್ಕೆ ಅಂತ ಗೊತ್ತಿಲ್ಲ. ಮೊದಲು ಇಷ್ಟೊಂದು ಆಗ್ತಾ ಇರಲಿಲ್ಲ, ಈಗ ಇಷ್ಟಿಷ್ಟು ಇಷ್ಟಿಷ್ಟು ಬರುತ್ತೆ ಕೂದಲು ಒಂದೊಂದೇ ಸರಿಗೆ. ಅದಕ್ಕೆ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ.
ಅದು ಎಲ್ಲಿ?
ಅಯ್ಯೋ, ಇದು ಒಂದೊಂದ್ಸರಿ ಉಲ್ಟಾ ಹೊಡ್ಕೊಬಿಡ್ತೀನ, ಇದು ಇಲ್ಲಿಂದ ಬರುತ್ತೆ, ಇದು ಗೊತ್ತೂ ಇಲ್ಲ ನನಗೆ ಎಲ್ಲ ಆನ್ ಮಾಡಬೇಕು ಅಂತ. ಮೊನ್ನೆ ಇಲ್ಲೆಲ್ಲ ಕಿತ್ತಾಕ್ಬಿಡ್ತಾ ಇದ್ದೆ, ಇಲ್ಲೆಲ್ಲ ತೂತ್ ಮಾಡಿಬಿಡ್ತಾ ಇದ್ದೆ ಪಿನ್ ತಗೊಂಡು.
ಅಯ್ಯ ಅಯ್ಯ,
ಆಮೇಲೆ ಸು ಕೊಟ್ಟಿದ್ದಾರೆ, ಇದನ್ನ ಹಿಂಗೆ ಅಮುಕ್ಬೇಕು.
ಯಾಕೆ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ? ಹಾಂ
ಪಾಪ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ ಕಣೆ ನಮ್ಮಂಥವಕ್ಕೆ.
ಹಾಂ ಹಾಂ ಈಗ ಎಲ್ಲಿಂದ ಹೊಡ್ಕೋಬೇಕದು?
ಆವಾಗ ಏನು ಮಾಡಬೇಕು, ಇದು ಲಾಕ್ ಆಗುತ್ತೆ.
ಎಲ್ಲಿಂದ ಹೊಡ್ಕೋಬೇಕಿದು?
ಇಲ್ಲಿಂದ ಉಲ್ಟಾ ಉಲ್ಟಾ ಕೊಟ್ಟಿದ್ದಾರೆ.
ಹಾಂ ಹಾಂ
ನಾನು ಇಲ್ಲಿ ಅಂದ್ಬಿಟ್ಟು ಹಿಂಗೆ ಅಮ್ಕೊಂಡ್ರೆ, ಹ್ಞೂ ಹಿಂಗೆ ಅಮ್ಕೊಂಡ್ರೆ ಮಕ್ಕಕ್ಕೆಲ್ಲ ಬಂದ್ಬಿಡ್ತು.
ಅದು ನಾವೇ ಸ್ಪ್ರೇ ಮಾಡ್ಕೊಳ್ಳೋದಲ್ವೇನಮ್ಮ?
ಇಲ್ಲಿಂದ ಅಮ್ಕೊಂಬಿಟ್ನಾ, ಇಲ್ಲ ಐತೆ ಇದು ಸ್ಪ್ರೇದು.
ಕರೆಕ್ಟ್ ಕರೆಕ್ಟ್, ಅದು ಉಲ್ಟಾ ಕೊಟ್ಟಿದ್ದಾರೆ. ಹಾಂ, ಈಗ ನಾವೆಲ್ಲರೂ ನಾವೇನು ಮಾಡ್ತೀವಿ ಗೊತ್ತಾ, ಹಿಂಗಂತೀವಿ ನಾವು ಎಲ್ಲನೂ.
ಹ್ಞೂ ಯಾರನ್ನ ತಗೊಂಡು ಯೂಸ್ ಮಾಡೋರು? ಹ್ಞೂ ಅದು ಹ್ಞೂ ಇಲ್ಲ, ಲಾಕ್ ಮಾಡಿದ್ದೀನಿ ಈಗ.
ನಾನು ಅಮ್ಕಲ್ಲ ಮೇಡಮ. ಹಾಂ
ಲಾಕ್ ಮಾಡಿದ್ರೆ ಬರಲ್ಲ ಇದು.
ಹಾಂ
ಲಾಕನ್ನು ನಮಗೆ ಗೊತ್ತಾಗಲ್ಲ ಎಲ್ಲಿ ಅಂತ.
ಇದು ಬಂದು ಏನಂತ ಅಂದರೆ, ಇದು ಎಲ್ಲಿ ಹೇರ್ ಫಾಲ್ ಆಗಿದೆಯಲ್ಲ ಅಲ್ಲಿ ಸ್ಪ್ರೇ ಮಾಡ್ಕೊಳ್ಳೋದು.
ಇಲ್ಲಿದೆ ನೋಡಿ ಇಲ್ಲಿ. ಹ್ಞೂ
ಆಲ್ಪ್ಸ್ ಅವ್ರದ್ದು ಗುಡ್ನೆಸ್ ರೋಸ್ಮರಿ ವಾಟರ್ ಅಂತ ಫಾರ್ ಥಿಕ್ ಹೇರ್. ಇದು ನೀವು ನೋಡ್ಬೋದು, silicone free, sulphate free, paraben free ಇರೋ ಪ್ರಾಡಕ್ಟ್ ಚೆನ್ನಾಗಿದೆ.
ಅದು ಒಂದು ಇದು ಅಂತೆ plant. ಅದನ್ನು ಐದು ನಿಮಿಷ ಹಚ್ಬಿಟ್ಟು ಮಸಾಜ್ ಮಾಡ್ಕೋಬೇಕು.
ಟೂ ಟ್ವೆಂಟಿ ಫೈವ್ ಮಾಡ್ಕೊಳ್ಳಿ, ಮಸಾಜ್ ಮಾಡ್ಕೊಳ್ಳಿ, ಮಾಡಿ ಮಾಡಿ.
ನೋಡೋಣ, ಟ್ರೈ ಮಾಡ್ತಾ ಇದ್ದೀನಿ. ಇನ್ನು ರಿಸಲ್ಟು ಬಂದಮೇಲೆ ಹೇಳ್ತೀನಿ, ಯಾಕೆಂದರೆ ಮೊದಲೇ ರಿಸಲ್ಟ್ ಏನು ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾವ್ರೆ, ಅದಕ್ಕೆ ನೋಡೋಣ.
ಹ್ಞೂ
ನಂದು ಕಂಟ್ರೋಲ್ ಆಗುತ್ತೇನೋ. ಫುಲ್ ಇಲ್ಲೆಲ್ಲ ಪೂರ್ತಿ ಉದುರೋಗ್ತಾ ಐತೆ.
ಹ್ಞೂ
ಏನಾಗುತ್ತೆ ಅಂತ ಭಯ. ಅಯ್ಯೋ ಲಾಕ್
ಲಾಕ್ ಮಾಡ್ಕೊಳ್ಳೋದು ಇಕ್ಕೊಳ್ಳೋದು, ಲಾಕ್ ಮಾಡ್ಕೊಳ್ಳೋದು ಇಕ್ಕೊಳ್ಳೋದು. ಹಾಗೇನೇ ಹಾಂ ಆಮೇಲೆ ಈಗ ಪ್ರತಿದಿನ ನೀವು ಡಿಟಾಕ್ಸ್ ಡ್ರಿಂಕ್ ತೊಗೊಳ್ತಾ ಇದ್ದೀರಲ್ಲ, ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಹೇಗಿದೆ?
ಡೈಲಿ ಎರಡು ಹಾಂ ಅದು ನೋಡ್ದವ್ರು ಹೇಳ್ಬೇಕು ಯಾರನ್ನ, ನನಗೆ ಗೊತ್ತಾಗಲ್ಲ.
ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಪ್ರತಿದಿನ ಒಂದು ಎ ಬಿ ಸಿ ಜ್ಯೂಸು, ಇಲ್ಲಾಂದರೆ ವಾಟರ್ ಮೆಲನ್ ಜ್ಯೂಸು.
ಒಂದು ಆಫ್ ಮಾಡಿ. ಇದು
ಹಾನಾಗೈತೆ ಕಣ ಬ್ಲೂಟೂತು.
ಇದು ಬೀಟ್ರೋಟು ಕ್ಯಾರೆಟು ಆಮ್ಲ ಅದನ್ನು ಕುಡಿತಾ ಇದ್ದೋ.
ಹಾಂ, ಆಮ್ಲ ಎ ಬಿ ಸಿ.
ತುಂಬ ಹೀಟ್ ಆಗ್ಬಿಟ್ಟು ಬಾಯೆಲ್ಲ ಒಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು.
ಹಾಂ
ಒಂದು ವಾರ ಕಂಟಿನ್ಯೂಸ್ ಆಗಿ ಕುಡ್ದೋ, ಬಾಯೆಲ್ಲ ಒಡ್ಕೊಳಕ್ಕೆ ಸ್ಟಾರ್ಟ್ ಆಯಿತಾ.
ಹಾಂ ಹ್ಞೂ ಹ್ಞೂ ಹಾಂ, ಆಮ್ಲ
ಆಮೇಲೆ ಅದನ್ನ ನಿಲ್ಲಿಸ್ತೋ. ಈಗ ಸೌತೆಕಾಯಿ ಆಮ್ಲ ಅದನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಅದನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಅಂದರೆ ಹೊಟ್ಟೆ ಒಳಗಿಂದನೂ ನಮಗೆ ತಗೋಬೇಕು ಹೇರ್ಗೆ, ಮೇಲಿಂದನೂ ಆರೈಕೆ ಮಾಡಬೇಕು.
ಸ್ಕಿನ್ ಡಿಟಾಕ್ಸ್ ಆಗುತ್ತೆ, ಮಾಡಬೇಕು. ಹಾಗಾಗಿ ಆಮ್ಲ ಹೆಲ್ಪ್ ಮಾಡ್ತಿದೆ ಸ್ಕಿನ್ಗೆ.
ನಾನು ಈಗ ಒಂದೆರಡು ವರ್ಷದಿಂದ, ಎರಡಲ್ಲ ಸುಮಾರು ನಾಲ್ಕು ವರ್ಷದಿಂದ ಯಾವುದೇ ಕೇರ್ ಆಗಲಿ ಯಾವುದೇ ಇದ್ದಾಗಲಿ ಏನೂ ಮಾಡಿರಲಿಲ್ಲ.
ಹಾಂ ಹ್ಞೂ
ಫುಲ್ಲು ಒಂಥರ ಡಿಪ್ರೆಷನಲ್ಲೇ ಇದ್ದೆ.
ಹ್ಞೂ
ಆಮೇಲೆ ಈಗ ಒಂದು ಸ್ವಲ್ಪ ದಿನದಿಂದ ಸ್ವಲ್ಪ ಮೈಂಡೆಲ್ಲ ಫ್ರೀ ಮಾಡಿಕೊಂಡು ಸ್ವಲ್ಪ ಗುರುಜಿದೆಲ್ಲ ಪೂಜೆ ಮಾಡಿ ಗುರುಜಿದೆಲ್ಲ ಓದಿ ಬಳಗಕ್ಕೆ ಸೇರ್ಕೊಂಡ್ಮೇಲೆ ನನಗೆ
ಹ್ಞೂ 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 ನಾವು ನೋಡಿ ಸಾಧನೆ ಮಾಡೋಕ್ಕೆ ಇಲ್ಲೇ ಇಕ್ಕಿರ್ತೀವಿ ಶೀಟ್ನ ಇದನ್ನೆಲ್ಲ. ನಾವು ರಾತ್ರಿ ಹೊತ್ತು ತೆಗ್ದು ಭಜನೆ ಬುಕ್ಕು ಪ್ಲಸ್ ನಾವು ಸಾಧನೆ ಒಂದ್ಸಲ ತೋರ್ಸೋಣ ಕಣಮ್ಮ.
ಸಾಧನೆ ಮಾಡ್ತೀವಿ.
ಹ್ಞೂ
ನೈಟು ಏನು ತಪ್ಪಿಸಿದ್ರು ಇನ್ನು ಸಾಧನೆ ಅಂತೂ ತಪ್ಪಿಸ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಯಾಕೆ ಅಂದರೆ ನಮಗೆ ಗುರುಜಿ ಕಡೆಯಿಂದ ತುಂಬ ಉಪಯೋಗ ಮಾಡಿಕೊಡ್ತಾ ಇದ್ದಾರೆ. ನಾವು ಅವ್ರಿಗೇನು ಮಾಡ್ತೀವಿ ಅಂದರೆ ಅವ್ರ ಧ್ಯಾನ ಮಾಡೋದು, ಅವ್ರ ಸಾಧನೆ ಮಾಡೋದು.
ನಮ್ಮ ಸಾಧನೆಗಳು ಕೆಲವೊಬ್ರು ಕೇಳ್ತಾರೆ ಗುರೂಜಿ ಬಗ್ಗೆ, ಕೆಲವೊಬ್ರು ಹೇಳಿದಾರೆ ಗುರೂಜಿ ಬಗ್ಗೆ ಹೇಳಿ ಅಂತ.
ಹೌದು,
ಗುರೂಜಿ ಬಗ್ಗೆ ಏನಂತ ಅಂದರೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಆಯಿತಾ. ಹೇಗೆ ಅಂದರೆ ಇದು ಡಿವೈನ್ ಪಾರ್ಕಲ್ಲಿ ಇರುವಂಥದ್ದು, ಮತ್ತು ಇದಕ್ಕೆ ಸಾಧನೆಗಳಿದೆ, ರಾಮರಕ್ಷಾ ಸ್ತೋತ್ರ ಅಂತ. ಅದ್ಯಾರಿಗಾರು ಬೇಕಿದ್ರೆ ಕಮೆಂಟ್ ಹಾಕಿ, ರಾಮರಕ್ಷಾ ಸ್ತೋತ್ರ ಕೊಡ್ತೀನಿ. ಬೇಕಿದ್ರೆ ಆ ವಿಡಿಯೋದು ನಾನು ಟೈಟಲ್ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಬಹುದು. ಇನ್ನು ಮಿಕ್ಕಿದ್ದು ನಮ್ಮ ಅತ್ತೆ ಹೇಳ್ತಾರೆ ಗುರುಜಿ ಬಗ್ಗೆ. ಹೇಳ್ರಮ್ಮ.
ಗುರುಜಿ ಬಗ್ಗೆ ಹೇಳೋದು ಹೇಳಕ್ಕೆ ಪದಗಳೇ ಇಲ್ಲ, ಮಾಡೋಕ್ಕೆ ಇದು ಗುಣಗಾನಕ್ಕೆ ಮಾಡೋಕ್ಕೆ.
ಹ್ಞೂ ಅಲ್ಲ, ನಿಮಗೆ ಹೇಗೆ ಹೇಗೆ ಪರಿಚಯ ಆಯಿತು ಮತ್ತು ಅದು ಹೇಗೆ ಉಪಯೋಗ ಆಯಿತು?
ನನಗೆ ಪರಿಚಯ ಆಗಿದ್ದು ಸುಷ್ಮಿತಾ ಇಂದ.
ಹಾಂ,
ಅಲ್ಲಿವರೆಗೂ ನನಗೆ ವಿವೇಕಾನಂದರು ಅಂತ ಸ್ಕೂಲಲ್ಲಿ ಓದಿದ ಜ್ಞಾಪನ ಅಷ್ಟೇ.
ಒಂದು ಫ್ರೀಡಮ್ ಫೈಟರ್ ಅಂದ್ಕೊಂಡಿದ್ದಿದ್ದು ನಾವೆಲ್ಲರೂ.
ಹಾ, ನಾನು ಅಲ್ಲಿ ಓದಿದ್ದು ಬಿಟ್ಟರೆ ನೆಕ್ಸ್ಟು ನನಗೆ ವಿವೇಕಾನಂದ ಗುರುಜಿ ಒಬ್ಬರು ಅವ್ರದ್ದು ಈ ಥರ ಎಲ್ಲ ಇದೆ, ಸಂಸ್ಥೆ ಇದೆ, ಆಮೇಲೆ ಇದು ಮಾಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ.
ಹೌದು, ಸಂದೇಶ
ಅದು ಯಾವಾಗ ನನಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಆಗಿದ್ದು ಅಂದರೆ ನನಗೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನಮ್ಮ ಮನೆಯವ್ರು ಯಾವಾಗ ಇದಾಯಿದ್ರೋ ಆವಾಗ ಸ್ವಲ್ಪ ಡಿಪ್ರೆಷನ್ಗೆ ಫುಲ್ಲು ಡಿಪ್ರೆಷನಲ್ಲೇ ಇವನ್ ನಾಲ್ಕು ವರ್ಷದವರೆಗೂ ನಾನು ಏನು ಮಾಡ್ತಾ ಇದ್ದೀನಿ, ನನಗೆ ಏನಾಯ್ತಾ ಐತೆ ಏನು ಗೊತ್ತಾಗ್ತಾ ಇರಲಿಲ್ಲ. ಆವಾಗ ಸುಷ್ಮಿತಾ ಗುರೂಜಿ ಹತ್ರ ಕೇಳ್ಕೊಳ್ಳಿ, ನೀವು ಚೆನ್ನಾಗಿ ಆಗ್ತೀರಾ, ನೀವು ಹಿಂಗಿರಿ, ನೀವು ಹಿಂಗಿರಬಾರ್ದು, ಹಂಗಿರಿ ಹಿಂಗಿರಿ ಅಂತ ಎಲ್ಲ ಹೇಳಿ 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 ನನ್ನ ಇವತ್ತು ಈ ಮಟ್ಟಿಗಿದ್ದೀನಿ ಅಂದರೆ ಅದಕ್ಕೆ ಗುರುಜಿ ಒಂದು ಮೇಯ್ನು, ಆಮೇಲೆ ನೆಕ್ಸ್ಟು ಸುಷ್ಮಿತಾ.
ರಾಮರಕ್ಷಾ, ಹಾಂ, ಕಾರಣ ರಾಮರಕ್ಷಾ ಓದೋದು, ಅದು ಸಾಧನೆ ಮಾಡೋದು
ರಾಮರಕ್ಷ ಓದೋದು, ಆಮೇಲೆ ಗುರುಜಿದು ಸಾಧನೆ ಮಾಡೋದು. ಆಮೇಲೆ ಡೈಲಿ ನಾನು ಏನು ಕೇಳ್ತೀನೋ ಬಿಡ್ತೀನೋ ಯಾವಾಗೂ ರಾಮರಕ್ಷ ಹಾಕೊಳ್ಳಿ.
ಯೂಟ್ಯೂಬಲ್ಲಿ.
ನನಗೆ ಓದೋಕ್ಕೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ಕಣ್ಣು ಸ್ವಲ್ಪ ಮಂಜು ಮಂಜಾಗ್ತಾ ಇತ್ತು. ಈಗಲೂ ನನಗೇನು ಸರಿ ಕಾಣಿಸಲ್ಲ ಓದೋದು, ಆ ಕಿವಿ ಸ್ವಲ್ಪ ಕೇಳಿಸಲ್ಲ ಅಷ್ಟು ಅಷ್ಟು.
ಏನೋ ಅಂಗವಿಕಲ ಥರ ಹೇಳ್ತಾ ಇದ್ದೀರಿ ಎಲ್ಲನ.
ಇಲ್ಲ, ನಿಜ ಹೇಳ್ಕೋಬೇಕಲ್ವಾ?
ಏ ಎಲ್ಲ ಕರೆಕ್ಟಾಗಿದೆ.
ಏಯ್ ಇಲ್ಲ, ನನಗೆ ಮೆತ್ತಗೆ ಮಾತಾಡೋದು ನಿಜವಾಗ್ಲೂ ಕೇಳಿಸಲ್ಲ, ಸ್ವಲ್ಪ ಜೋರಾಗಿ ಎಕೋ ಆಗಿ ಹೊಡೆದ್ರೆ ಅದು ಕೇಳಿಸುತ್ತೆ.
ಏ ಏಯ್ ಒಳ್ಳೆ ಕತ್ತೆ ಹೊಡೆದ್ರು.
ಇಲ್ಲ, ನಿಜವಾಗ್ಲೂ ಕಿವಿ
ಕಿವಿ ಕಿವಿ ಕರೆಕ್ಟಾಗಿ ಕೇಳಿಸಲ್ಲ, ಏನು ಕರೆಕ್ಟಾಗಿ ಕೇಳಿಸಲ್ಲ.
ಏಯ್ ಇಲ್ಲ, ಕೇಳಿಸಲ್ಲ ಕಣೆ, ಮೆತ್ತ ಮೆತ್ತಗೆ ಮಾತಾಡೋದು ನನ್ಗೇನು ಕೇಳಿಸಲ್ಲ.
ಏ ನಾನು ವೀಡಿಯೋ ಮಾಡಿ ವ್ಲಾಗ್ನಾದ್ರೆ ನನಗೆ ಕಣ್ಣು ಕಾಣಿಸಲ್ಲ ನನಗೆ.
ಇಲ್ಲ, ಆಮೇಲೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ರಾಮರಕ್ಷ ಓದಲೇಬೇಕು, ನನ್ನ ಮನಸ್ಸನ್ನ ಒಂಥರ ಅದಕ್ಕೆ ನಾನೇನು ಮಾಡಿದೆ, ಬರೀ ಯೂಟ್ಯೂಬಲ್ಲಿ ಹಾಕೊಂಡು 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 ನನ್ನ ನನ್ಗೆ ನನ್ನ ರೂಮ್ಗೆ ಯಾವಾಗನ ಬರಲಿ.
ಹಾಂ ಹಾಂ ಫಾರ್ಟಿ ಪ್ಯಾರಸ್ ಇದೆ ಅದು. ಹಾಕೊಂಡು
ಆಮೇಲೆ ಇನ್ನೊಂದು ನಿಮ್ಗೊಂದು ವಿಷಯ ಹೇಳಲೇಬೇಕು, ನೈಟಲ್ಲಿ ನಾನು ನಿದ್ದೆನೇ ಮಾಡ್ತಾ ಇರಲಿಲ್ಲ.
ರಾಮರಕ್ಷ ಹೇಳಲೇಬೇಕು. ಮಾಡ್ತಾ ಇರಲಿಲ್ಲ.
ನಮ್ಮ ಮನೆಯವ್ರು ಹೋದಾಗಿಂದ ಹಿಡ್ದು ಈಗ ಮೊನ್ನೆ ಮೊನ್ನೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಫುಲ್ ನಿದ್ದೆ ಇಲ್ಲ, ಎರಡು ಅವರ್ ಮಾಡಿದ್ರೆ ಹೆಚ್ಚು ನಿದ್ದೆ, ಆ ಥರ ಡಿಪ್ರೆಷನ್ ಕೊಟ್ಟೋಗಿದೆ.
ಹಾಂ ಹಾಂ ಹೌದು, ಬೆಳೆದು ಹೌದು.
ಆಮೇಲೆ ರಾಮರಕ್ಷ ಹೇಳಿ ಗುರುಜಿನ ಕೇಳ್ಕೊಂಡೆ ಒಂದಿನ, ಗುರುಜಿ ನಾನು ದಿನ ಹಿಂಗೆ ನಿದ್ದೆಗೆ, ಅವಾಗೇ ನನಗೆ ಕೂದಲುದ್ರಕ್ಕೆಲ್ಲ ಸ್ಟಾರ್ಟ್ ಆಗಿದ್ದು, ನಿದ್ದೆ ಇಲ್ಲದೆ ಯೋಚನೆ ಮಾಡಿ ಏನೇನೋ ಜೀವನದಲ್ಲಿ up and downs up and downs ಬರ್ತಾನೇ ಇತ್ತು
ಹಾಂ ಸ್ಟಾರ್ಟ್ ಆಗಿದ್ದು. ಹೌದು. ಹಾಂ ಅಮ್ಮ ಲೈಟ್ ಹಾಕಿ ಒಂದೆರಡು. ಹಾಂ ಹಾಂ ಹಾಂ
ಬರ್ತಾನೇ ಇತ್ತು. ಅವಾಗ ನಾನು ಗುರುಜಿ ನಾನು ನಿಂಗೆ ಬಿಟ್ಟರೆ ನಾನು ನಾನು ಏನಾಗ್ತೀನೋ, ನಾನು ಸತ್ತೆ ಹೋಗ್ತೀನೇನೋ ನಂಗೆ ಗೊತ್ತೇ ಇಲ್ಲ, ಆ ಮಟ್ಟಗಂಟ ಹೊಟ್ಟೋಗಿದೆ. ಅಂದರೆ ಅಷ್ಟೂ ಒಂಥರ ಡಿಪ್ರೆಷನ್ಗೆ ಹೊಟ್ಟೋಗಿದೆ. ಈಗ ಗುರುಜಿ ಕೈ ಹಿಡ್ದು ನನ್ನ ಒಂದು ಲೆವೆಲ್ ಗಂಟ, ಒಂದು ಲೆವೆಲ್ ಏನು ತುಂಬ ಲೆವೆಲೆಲ್ಲ ಇಟ್ಟವ್ರೆ.
ಹಾಂ ತಂದರು ನೆಕ್ಸ್ಟ್ ಲೆವೆಲ್, ಅಪ್ಡೇಟ್ ಲೆವೆಲ್ಗೆ ಈಗ. ಹಾಂ
ನನಗೆ ಯಾವ ಯೋಚನೆನೂ ಬರಲ್ಲ ಈಗ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ.
ಈಗ ಕೆಡಿಸ್ಕೊಳ್ಳಲ್ಲ. ಹಾಂ
ಆಮೇಲೆ ನಾನಾಯಿತು, ನನ್ನ ಆರೋಗ್ಯ ಆಯಿತು, ನನ್ನ ಗುರುಜಿ ಆಯಿತು, ಆ ಥರ ಅಷ್ಟೇ.
ಹೌದು ಹೌದು,
ಮೊಮ್ಮಕ್ಕಳಿದ್ರು ಅವ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ.
ಕೆಡಿಸ್ಕೊಳ್ಳಲ್ಲ.
ಈಗ ಮೇಯ್ನು ಅಷ್ಟೇ, ನಂದು ನಾನು ನೋಡ್ಕೋಬೇಕು, ನಾನು ನಾನು ಚೆನ್ನಾಗಿರ್ಬೇಕು, ನನಗೆ ನಾನು ಚೆನ್ನಾಗಿರ್ಬೇಕು, ಈ ಥರ ನನ್ನ ನನ್ನ ಮೈಂಡ್ಸೆಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲಾರ್ದು ಯೋಚನೆ ಮಾಡೋಕ್ಕೆ ಈಗ ನನಗೆ ಏಜ್ ಆಗೋಗಿದೆ, ಹತ್ತತ್ರ ಫಿಫ್ಟಿ ದಾಟ್ತಾ ಇದ್ದೀನಿ ಈಗ, ಅಲ್ವೇನೆ?
ಹೌದು, ಫಿಫ್ಟಿ ಫಾರ್ಟಿ ಫೈವ್ ಪ್ಲಸ್ ಫಿಫ್ಟಿ ಆಗಿಲ್ಲ ಇನ್ನು.
ನಂಗೆ ಗೊತ್ತಿಲ್ಲ, ಫಿಫ್ಟಿ ದಾಟ್ತಾ ಇರಬೇಕು. ಹಾಂ, ಫಿಫ್ಟಿ ದಾಟ್ತಾ ಇನ್ನೂ ಆಗಿಲ್ವಾ?
ಹಾಂ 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 ಫಾರ್ಟಿ ಫೈವ್ ಪ್ಲಸ್.
ಆಗಿಲ್ವಾ ಏನೋ. ಹ್ಞೂ, ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಈಗ, ಬರೀ ನಂದನ್ನು ಮಾತ್ರ ನನ್ನ ಆರೋಗ್ಯ. ನನಗೆ ಹಾಸ್ಪಿಟ್ಲ್ ಅಂದರೆ ಭಯ ಆಗುತ್ತೆ, ಹಾಸ್ಪಿಟ್ಲಿಗೆ ಹೋಗೋಕೆ ಇಷ್ಟನೇ ಇಲ್ಲ.
ಹಾಂ
ಅದಕ್ಕೆ ವಾಕಿಂಗ್ ಮಾಡೋದು, ಒಳ್ಳೊಳ್ಳೆ ಹೆಲ್ತಿ ಫುಡ್ ತೊಗೊಳೋದು, ಡಯಟಿಂಗಲ್ಲಿ ಇರೋದು.
ಹಾಂ
ಡಯಟ್ ಅಂದರೆ ಏನಿಲ್ಲ ನಾನು.
ಮತ್ತು ಸಜ್ಜನರ ಸಹವಾಸ ಮೇನ್.
ಹಾಂ.
ಅದು ತುಂಬ ಇಂಪಾರ್ಟೆಂಟ್.
ಒಳ್ಳೆ ಜನರ, ಯಾವಾಗೂ ನೆಗೆಟಿವ್ ಹೇಳೋರ ಹತ್ರ ಟಚ್ಚೇ ಇಕ್ಕೋಬಾರ್ದು.
ಹಾಂ,
ನೆಗೆಟಿವ್ ಹೇಳ್ತಾ ಹೇಳ್ತಾ ನಮ್ಮ ಜೀವನನೂ ನೆಗೆಟಿವೇ ಮಾಡ್ಬಿಡ್ತಾರೆ.
ಹೌದು,
ಅವ್ರ ಭಯನ, ಅವ್ರ ಕಾಯಿಲೆನ, ಅವ್ರ ಇದನ್ನ ಎಲ್ಲ ನಮಗೆ ಸ್ಪ್ರೆಡ್ ಮಾಡ್ಬಿಡ್ತಾರೆ.
ಹಾಂ,
ಅದಕ್ಕೆ ನಾವು ಅವ್ರು ಏನಾರ ಹೇಳಕ್ ಸ್ಟಾರ್ಟ್ ಮಾಡಿದ್ರೆ ನಾನು ಗುರುಜಿ ಸ್ಟಾರ್ಟ್ ಮಾಡ್ಬಿಡ್ತೀನಿ, ಅವಾಗ ಅವ್ರು ಅಲ್ಲೇ ಸ್ಟಾಪ್ ಮಾಡ್ಬಿಡ್ತಾರೆ.
ರೈಟ್ ರೈಟ್,
ಯಾಕೆ ಅಂದರೆ ನಮ್ಮಿದ್ರಲ್ಲಿ ನಾವು ಯಾವಾಗ ಒಳ್ಳೇದು ಮಾಡ್ತಾ ಇರ್ತೀವೋ, ಒಳ್ಳೇದು ಹೇಳ್ತಾ ಇರ್ತೀವೋ, ನಮ್ಗೆ ಒಳ್ಳೇದು ಆಗ್ತಾ ಇರುತ್ತೆ.
ಹೌದು
ನಾವು ಇನ್ನೊಬ್ರಿಗೆ ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು, ಕೆಟ್ಟದ್ದು ಇದು ಮಾಡಬಾರ್ದು.
ಹೌದು. ಹ್ಞೂ,
ಆದರೆ ಗುರೂಜಿದ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿ ಎಲ್ಲರೂ ನನ್ನ ನನ್ನ ಹತ್ರ ಯಾರು ನೆಗೆಟಿವ್ ಆಗಿ ಮಾತಾಡೋರನ್ನ ನಾನು ಸ್ವಲ್ಪ ಅವಾಯ್ಡ್ ಮಾಡ್ಕೋತೀನಿ.
ಇದು
ಯಾಕೆ ಅಂದರೆ ನನಗೆ ನನ್ನ ಮೈಂಡೇ ನೆಗೆಟಿವ್ ಆಗಿ ಹೋಗಿತ್ತು, ಈಗ ಪಾಸಿಟಿವ್ ಆಗಿದೆ.
ಮೇನ್ ನೋಡಿ, ಏನು ಗೊತ್ತಾ, ನಿಮ್ಮ ಲೈಫ್ ಚೆನ್ನಾಗಿರೋದಕ್ಕೆ ಒಂದು ಸಜ್ಜನರ ಸಹವಾಸ ಒಂದು ಆಯಿತಾ, ಹೆಲ್ತಿ ಲೈಫ್ ಸ್ಟೈಲು, ಹೆಲ್ತಿ ಫುಡ್ಡು, ನಾವು ಚೆನ್ನಾಗಿರೋದಕ್ಕೆ ಇದು ತುಂಬ.
ಹೌದು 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 ಹೌದು, ಇಂಪಾರ್ಟೆಂಟ್.
ಅದನ್ನು ಆಲ್ಮೋಸ್ಟ್ ನಮ್ಮ ಅತ್ತೆಗೆ ಇದನ್ನು ಕೊಡ್ತಾ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಅವ್ರದ್ದು ಲೈಫು, ಪರ್ಸ್ನಲ್ ಲೈಫ್ ಜೊತೆಗೆ.
ಆಮೇಲೆ ನನಗೆ ಏನಾದರೂ ಇವಳು ನಾನೊಂದು ಸ್ವಲ್ಪ ಇದಾದ್ರೂ ಅವಳು ಅವಳು ಇದು ಮಾಡ್ತಾಳೆ, ನೀವು ಹಿಂಗಿರಬೇಡಿ, ಹಿಂಗಾಗಿ ಹಿಂಗಾಗಿ ಅಂತ ಅವಳು ಹೇಳೋದ್ರಿಂದನೇ ನಾನು ಸ್ವಲ್ಪ ಈಗ ಒಂದು ಆಚೆ ಓಡಾಡೋದಾಗಿರ್ಬೋದು, ಒಂದು ಏನಾನ ಕಾಣಿಸ್ಕೊಳ್ಳೋದಾಗಿರ್ಬೋದು, ವಿಡಿಯೋದಲ್ಲೂ ಅಷ್ಟೇ, ಯಾರು ಏನಂದರೂ ನನಗೇನು ಚಿಂತೆ ಇಲ್ಲ.
ಹೌದು
ಯಾಕೆ ಅಂದರೆ ನಮ್ಮ ಮೈಂಡ್ ಫ್ರೀ ಆಗುತ್ತೆ.
ಹೌದು ಹೌದು
ನಮ್ಮದೊಂದು ಗೇಮ್ ಇದೆ ಯೂಟ್ಯೂಬಲ್ಲಿ, ನಾವು ಹಿಂಗೆ ಮಾಡ್ಬೇಕು ಅಚೀವ್ ಅಂತ, ಅದ್ರ ಕಡೆ ಗಮನ ಕೊಡ್ತಾ ಇದ್ದೀವಿ ನಾವು, ಅದ್ರ ಕಡೆ ಹೋಗ್ತಾ ಇದೀವಿ ಫೋಕಸ್ ಮಾಡಿಕೊಂಡು.
ಹೌದು
ನಾವು ಯಾವುದು ಕೆಟ್ಟ ರೀತಿಲಿ ಏನೂ ಮಾಡಲ್ಲ, ಕೆಟ್ಟ ರೀತಿದು ಏನಕ್ಕೂ ಹೋಗಲ್ಲ, ಒಳ್ಳೆ ರೀತಿಲಿ ತೊಗೊಂಡು ಹೋಗ್ತಾ ಇದ್ದೀವಿ.
ಹೌದು ಹೌದು
ತುಂಬ ಜನ ಇದನ್ನ ಮಾಡುವಾಗ ಎಷ್ಟೋ ಜನ ನಮ್ಮನ್ನ ಬೈದಿದ್ದುಂಟು, ಜಗಳ ಆಡಿದುಂಟು, ಎಲ್ಲ ಉಂಟು.
ಹಾಂ,
ಆದರೆ ಈಗ ಅದೇ ಜನ ತುಂಬ ಚೆನ್ನಾಗಿದೆ ನಿಮ್ಮ ವಿಡಿಯೋಸ್ ನಾವು ನೋಡ್ತಾ ಇದ್ದೀವಿ, ತುಂಬ ಖುಷಿ ಆಯಿತು ಅಂತ ಹೇಳಿದ್ರಂತೆ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ಎಲ್ಲೋ ಹೋಗ್ತಾ ಇರ್ತೀನಿ, ಅಲ್ಲಿ ಯಾರೋ ನನ್ನ ವಿಡಿಯೋ ನೋಡಿರ್ತಾರೆ, ಅವರೇ ಖುಷಿ ಪಟ್ಕೊಂಡು ನಗ್ತಾರೆ, ನನಗೆ ಗೊತ್ತೇ ಇರಲ್ಲ ಯಾರು ಅಂತ ಪಾಪ.
ಹೌದು ಹೌದು,
ಆವಾಗ ನನಗೆ ಒಂದಿನ ಒಬ್ರು ಕೇಳಿದ್ರು, ನೀವು ವಿಡಿಯೋದಲ್ಲಿ ನೋಡಿದ್ದೀನಿ, ನಿಮ್ಮ ವಿಡಿಯೋ ಚೆನ್ನಾಗಿ ಮಾಡ್ತೀರಾ ಅತ್ತೆ ಸೊಸೆ ಅಂತ. ಅವಾಗ ನನಗೆ ಖುಷಿ ಆಯಿತು. ನನ್ನ ತಮ್ಮನ ಅಂಗಡಿಲಿ ಕೂತಿದ್ದೆ ರಾಮನಗರದಲ್ಲಿ, ಅಲ್ಲಿ ಬಂದು ಕೇಳಿದ್ರು, ಚೆನ್ನಾಗಿ ಮಾಡ್ತೀರಾ ನೀವು ವಿಡಿಯೋ ಎಲ್ಲ ಅತ್ತೆ ಸೊಸೆ ಇಬ್ರು, ನಾವೆಲ್ಲ ನೋಡ್ತೀವಿ ನಮ್ಮ ಮನೇಲಿ ಎಲ್ಲ ಅಂತ. ಅವಾಗ ತುಂಬ ಖುಷಿ ಆಯಿತು. ಅವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ ನನಗೆ.
ಗೊತ್ತಿಲ್ಲ.
ಹಾಗೆ ಗುರ್ತಿಡ್ದು ತುಂಬ ಜನ ಕೇಳ್ತಾ ಇರ್ತಾರೆ, ತುಂಬ ಜನ ಇದು ಮಾಡ್ತಾ ಇರ್ತಾರೆ, ಖುಷಿ ಆಗುತ್ತೆ. ಒಂದು ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀವಿ, ತುಂಬ ಚೆನ್ನಾಗಿ ಆರೋಗ್ಯ ಕಾಪಾಡ್ಕೋತಾ ಇದ್ದೀವಿ ಒಂದು. ಆಮೇಲೆ ಯೂಟ್ಯೂಬು ನಮ್ಮದು ಹರ್ನ್ ಆಯ್ತಾ ಐತೆ ದುಡ್ಡು, ಅದು ಒಂದು ದೊಡ್ಡ ಖುಷಿ ನಮಗೆ.
ಹೌದು.
ಪರವಾಗಿಲ್ಲಪ್ಪ, ನಾವು ಇಷ್ಟು ಬೇಗ ಅಚೀವ್ಮೆಂಟ್ ಮಾಡಿ. ಸುಮಾರು ಜನ ಎಲ್ಲ ನಾಲ್ಕು ವರ್ಷ ಐದು ವರ್ಷ ತೊಗೊಂಡಿರ್ತಾರೆ ಒಂದೊಂದು ಸರಿ ಪೇಮೆಂಟ್ ತೊಗೊಳಕ್ಕೆ. ನಮ್ಮದು ಪರವಾಗಿಲ್ಲ, ಬೇಗನೆ ಆಯಿತು ಅಂತ ನಮ್ಗೆ ಖುಷಿ ಇದೆ. ಆಮೇಲೆ ಎಲ್ಲ ಗುರುಜಿ ಕೃಪೆಯಿಂದ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ.
ಒಂದ್ಸಲ ಈಗ ನಮ್ಮದು ಒಂದೇ ಒಂದ್ಸಲ ಸಾಧನೆ ಶೀಟ್ನ ನೀವು ತೋರಿಸಿ, ನಾನು ಆಮೇಲೆ ಲಾಸ್ಟಲ್ಲಿ ಅದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಅಂಥೇಳಿ.
ಹ್ಞೂ
ಅವ್ರು ಬೇಕಾದ್ರೆ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಅವ್ರ ಮನೆಯಲ್ಲೂ ಕೂಡ ಮಾಡ್ಕೋಬೋದು ಸಾಧನೆ. ಯಾಕಂದರೆ ತುಂಬ ಜನ ಗುರುಜಿ ಬಗ್ಗೆ ಹೇಳಿ ಅಂತ ಹೇಳಿದರು ಆಯಿತಾ.
ಹೌದು.
ಡಿವೈನ್ ಪಾರ್ಕಲ್ಲಿ ಮೊದಲನೇ ವಾರ ಕೊನೆ ವಾರ ವಾರ ಸಂದೇಶ ಇರುತ್ತೆ ಭಾನುವಾರ.
ಆಮೇಲೆ ಇನ್ನೊಂದು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಯಾರಾನ ಗುರುಜಿದು ಇದು ಮಾಡ್ತೀನಿ ಅನ್ನೋರು ಫಸ್ಟು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಡಿ.
ಹೌದು.
ನಮ್ಮ ಮನಸ್ಸನ್ನ ನಾವು ನಾವೊಬ್ರು ಒಂದು ಶಕ್ತಿ ಇದೆ ಗುರುಜಿ ಹತ್ರ ಒಂದು ಶಕ್ತಿ ಇದೆ ಅಂತ ನಾವು ಇಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಅದು ಹಾಗೆ ಆಗುತ್ತೆ, ನೂರಕ್ಕೆ ಆಗತ್ತೆ.
ಹೌದು, ನೂರಕ್ಕೆ ಸಾವಿರ ಪರ್ಸೆಂಟ್ ನಮ್ಮನ್ನ ಮೇಲೆ ಎತ್ತೆತ್ತಾರೆ.
ಹಾ, ನಾವು ಎಷ್ಟೋ ಕೆಲವು ಕೆಲಸಗಳು ನಮ್ಮ ಕೈಲಿ ಆಗದೆ ಇರೋದನ್ನ ಗುರುಜಿ ಮಾಡಿಕೊಟ್ಟಿದ್ದಾರೆ.
ಹೌದು, ಗುರುಜಿ ಮಾಡಿರ್ತಾರೆ.
ಅದನ್ನ ನಾನು ಮರೆಯೋಕ್ಕೆ ಆಗಲ್ಲ.
ಹೌದು.
ಏನ್ ಮಾಡೋದು ಗುರುಜಿ ಇವತ್ತು ಆಯ್ತಾ ಇಲ್ಲ. ಮೊನ್ನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಅಂದ್
ಹಾಸ್ಪಿಟ್ಲಲ್ಲಿ ಇದ್ದೆ, ಸಂಜೆ ಪ್ರೇಯರ್ ಮಾಡಲೇಬೇಕಿತ್ತು.
ಹೌದು.
ಸುಷ್ಮಿತಾ ಫೋನ್ ಮಾಡಿ ಕಟ್ಟೆ ಮಾಡಿಬಿಟ್ಲು. ಅಲ್ಲಿ ಡಿಸ್ಚಾರ್ಜ್ ಮಾಡ್ತಾ ಇಲ್ಲ ಪೇಷಂಟ್ಗೆ. ಆಮೇಲೆ ನಾನು ಏನು ಮಾಡೋದು ಏನು ಮಾಡೋದು ಅಂದರೆ ಡಾಕ್ಟ್ರೇ ಬಂದು ಏನಂದ್ರು, ನೀವು ಹೋಗ್ಬೋದು ಮನೆಗೆ, ನಾನು ಬೇಕಾದ್ರೆ ನಾಳೆ ಡಿಸ್ಚಾರ್ಜ್ ಬರಿತೀನಿ, ನೀವು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬನ್ನಿ ಅಂದರು.
ಅಂದರೆ ಏಳು ಗಂಟೆಗೆ ಇದ್ದಿದ್ದು ಪ್ರೇಯರ್ ವಿಶ್ವಮಯಿ ಪ್ರಾರ್ಥನೆ, ಅವ್ರಿಗೆ ಆರು ಗಂಟೆಗೇನೋ ಕಾಲ್ ಮಾಡಿದೆ ನಾನು.
ಹಾಂ,
ಅಮ್ಮ ಆಗಲ್ಲ ಕಣೆ, ನಾನು ಇನ್ನೂ ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಅಂದರು. ಅದು ಹೆಂಗೋ ಒನ್ ಅವರಿಗೆ ಡಿಸ್ಚಾರ್ಜ್ ಮಾಡ್ಕೊಂಡು.
ಹೆಂಗೆ ಅಂದರೆ ಎಷ್ಟು ಫಾಸ್ಟಾಗಿ ಬಂದಿದ್ದೀನಿ ಅಂದರೆ ಡಾಕ್ಟ್ರ್ ಹೇಳಿದ ತಕ್ಷಣ ಖುಷಿಯಾಗಿ ಅಲ್ಲಿಂದ ಆಟೋ ಚೇಂಜ್ ಮಾಡಿ ಅಲ್ಲ ಅವ್ರನ್ನ ಪೇಷಂಟ್ನ ಮನೆ ಹತ್ರ ಕಳಿಸಿ, ನಾನು ಅಲ್ಲಿಂದ ಇನ್ನೊಂದು ಆಟೋ ಹತ್ಕೊಂಡು ಸೀದಾ ಮನೆಗೆ ಬಂದು ನೋಡ್ತೀನಿ, ಇನ್ನೂ ಕಾಲು ಗಂಟೆ ಇತ್ತು ನನಗೆ ಟೈಮು.
ಹೌದು, ಆವಾಗ
ಆಮೇಲೆ ಗುರುಜಿದ್ದು ಗ್ಯಾ ಪಟ್ಟಂತ ಬಂದು ಆಮೇಲೆ ಶೀಟ್ ತೊಗೊಂಡು ಕುತ್ಕೊಂಡು ಮಾಡೇ ಬಿಟ್ಟೆ ಪ್ರೇಯರು. ಗುರುಜಿ ಮೇಲೆ ಭಾರ ಹಾಕಿ ಇವಳಿಗೂ ಫೋನ್ ಮಾಡಿದೆ, ಮಾಡ್ತೀನಿ ಕ್ಯಾನ್ಸಲ್ ಮಾಡಬೇಡ ಮಾಡು.
ಅದೇ
ನನಗೆ ಅದು ತುಂಬ ಖುಷಿ. ಬೆಳಗ್ಗೆ ಸಂಜೆ ಪ್ರೇಯರ್ಗೆ ಅಟೆಂಡ್ ಆಗಬೇಕು. ನಾನು ಬೆಳಗ್ಗೆ ಹೊತ್ತು ನಾನೇ ಮಾಡೋದು ಪ್ರೇಯರು. ಎಷ್ಟೊಂದು ಜನ ಅಟೆಂಡ್ ಆಯ್ತಾರೆ ಫೋನಲ್ಲಿ, ಬೇಕಾದ್ರೆ ಅದ್ರ ಲಿಂಕ್ ಕಳಿಸ್ತೀವಿ. ನಿಮಗೂ ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ನೀವು ಪ್ರತಿದಿನ ಬೆಳಗ್ಗೆ ಏಳು ಗಂಟೆಗೆ ಕರೆಕ್ಟಾಗಿ ಆ ಲಿಂಕು ಬರುತ್ತೆ ನಿಮಗೆ.
ಪ್ರತಿದಿನ
ಆ ಲಿಂಕಿಂದ ನೀವು ಝೂಮ್ ಮೀಟಿಂಗ್ ಹ್ಞೂ
ಅಂದರೆ ಆರು ಐವತ್ತೈದಕ್ಕೆ ಹೋಸ್ಟ್ ಹೋಸ್ಟ್ ಮಾಡ್ತೀವಿ. ನೀವು ಆರು ಐವತ್ತೈದರ ಮೇಲೆ ಆಗಿ ಏಳು ಗಂಟೆಗೆ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ. ಗಡಿಯಾರದ ಮುಳ್ಳು ಆಚೀಚೆ ಹೋದ್ರು ಏಳು ಗಂಟೆಗೆ ಪ್ರೇಯರ್ ಅಂತೂ ಮಿಸ್ ಆಗಕ್ಕೆ ಚಾನ್ಸೇ ಇಲ್ಲ, ಆಯಿತಾ?
ಮಿಸ್ ಮಾಡಲ್ಲ.
ಅದು ನಮ್ಮ ಡಿವೈನ್ ಪಾರ್ಕ್ ಸಂಸ್ಥೆ ನಮ್ಗೆ ಹೇಳ್ಕೊಟ್ಟಿರೋದು, ವಿಶ್ವಕ್ಕೆ ಪ್ರೇಯರ್ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ಮಾಡೋದು. ಇವಾಗ ನಮ್ಮದು ಡೈಲಿ ಸಾಧನೆ ಅವ್ರಿಗೆ ಹೇಳೋಣ. ಹಾಂ, ಆಯಿತಾ?
ಹಾಂ, ಈಗ ನಾನು ಸುಷ್ಮಿತಾ ಸಂಜೆ ಹೊತ್ತು ಸಾಧನೆ ಮಾಡ್ತೀವಿ. ನಾವು ಗುರುಜಿ ಬಗ್ಗೆ ಹೇಳಿ ಅಂದಿದ್ರಲ್ಲ, ನಾವು ನಮಗೆ ಅಂತ ಗುರುಜಿ ಇಪ್ಪತ್ನಾಲ್ಕು ಅವರು ನಮ್ಮನ್ನ ನಮ್ಮನ್ನು ಕಾಯ್ತಾರೆ. ನಾವು ಅವ್ರಿಗೋಸ್ಕರ ಏನು ಮಾಡ್ತೀವಿ ಅಂದರೆ, ನಾವು ಸಂಜೆ ಹೊತ್ತು ನೈಟು ಮಲ್ಕೊಳ್ಳುವಾಗ ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಆದರೂ ಪರವಾಗಿಲ್ಲ ಅಂತ ನಾವು ಇದು ಇದು ಶೀಟ್ ಇದೆ, ಸಾಧನೆದು ಶೀಟು. ಇದರಲ್ಲಿ ಎರಡು ಇದೆ, ಶಾನ್ ದೇ ಎಲ್ಲ ಸರ್ವ ದೇವಿ ದೇವ ದೇವಿಯರ ಮಂತ್ರ, ಶಾಂತಿ ಮಂತ್ರ, ಆಮೇಲೆ ನಾವು ಹೇಗೆ ಗುರುಜಿನ ಬೇಡಬೇಕು ಇದನ್ನ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ನಾವು ಭಜನೆ ಮಾಡ್ತೀವಿ.
ಮಂತ್ರ
ಒಂದ್ಸರಿ ರಾಮರಕ್ಷ ಮಾಡ್ತೀವಿ, ಒಂದು ಎರಡು ಮೂರು ಭಜನೆಗಳು ಮಾಡ್ತೀವಿ. ಇದು ಭಜನಾಮೃತ ಒನ್, ಇದು ಟೂ, ಇನ್ನು ತ್ರೀ ಫೋರ್ ಎಲ್ಲ ಇದೆ ನಮ್ಮ ಡಿವೈನ್ ಪಾರ್ಕಲ್ಲಿ, ನಮ್ಮನೇಲೂ ಇದೆ.
ಬಲರಾಮೃತ ಒಂದು
ನಾವು ಇದರಲ್ಲಿ ಒಂದೊಂದೇ ಒಂದೊಂದೇ ಡೈಲಿ ಎರಡೆರಡು ಭಜನೆ ಮಾಡ್ತೀವಿ, ಯಾವ ದೇವ್ರಿಗೆ ಅಂತ ಅದನ್ನು ಮಾಡ್ತೀವಿ.
ಆ ಆ ವಾರದ ಯಾವ ಆ ದೇವರಿಗೆ ಮಾಡ್ಕೊಳ್ತೀವಿ.
ಆಮೇಲೆ ಇದು ಸದ್ಗ್ರಹಣ ಮನ್ ಪಠಣ ಅಂತ, ಇದು ವಿವೇಕಾನಂದ್ರದ್ದು.
ಸದ್ಗ್ರಂಥ ಪಠಣ ಚರಿತ್ರೆ
ನಾನು ಮೊನ್ನೆ ಹೋಮ್ ಟೂರ್ ಮಾಡಿದಾಗ ಹೇಳಿದ್ಲು ಸುಷ್ಮಿತಾ, ನಾವು ಓದ್ತಾ ಇದೀವಿ ಅಂತ. ಇದನ್ನ ಡೈಲಿ ನಾವು ಐದು ಪುಟ ಐದು ಪುಟನ ಓದಬೇಕು.
ಐದೈದು ಪೇ ಹಾಂ. ಅದೇ ಮಲ್ಕೊಳ್ಬೇಕು,
ಅದ್ರ ಮೇಲೆ ನಿಮಗೆ ಇಷ್ಟ ಇಷ್ಟ ಆದರೆ ಇನ್ನೂ ಓದ್ಬೋದು. ಅವಾಗ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಮೈಂಡು ಪೀಸ್ಫುಲ್ ಆಗುತ್ತೆ, ಕೆಟ್ಟ ಕನ್ಸುಗಳು ಬೀಳಲ್ಲ.
ನಿದ್ದೆ ಬರುತ್ತೆ, ಕೆಟ್ಟ ಕನ್ಸುಗಳು ಬೀಳಲ್ಲ.
ಆಮೇಲೆ ರಾಮರಕ್ಷ ಓದೋದು.
ಇದೆ.
ಆಮೇಲೆ ಇನ್ನೊಂದು ಏನಂದರೆ, ಇದು ಮೇಯ್ನ್ ಇಂಪಾರ್ಟೆಂಟು, ನಾವು ಬರಿತೀವಿ.
ಹೌದು,
ಏನು ಬರಿತೀವಿ? ಇದು ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ ನಮ್ಮ ಜೀವನ ಮೇಲೆತ್ತಿ ಬೆಳಗಿಸಿ ಅಂತ.
ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ ಮೇಲೆತ್ತಿ ಬೆಳಗಿಸಿ ಅಂತ ಅಷ್ಟೆ.
ಇದು ನಮ್ಮ ನಮ್ಮ ಕುಟುಂಬನೆಲ್ಲ ಚೆನ್ನಾಗಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿರ್ಲಿ ಅಂತ ಇದನ್ನ ಬರಿತೀವಿ. ಆಮೇಲೆ ಇದನ್ನ ನಾವು ಇದನ್ನ ಇದು ಇವಳು ಬರೀತಾಳೆ.
ಇದು ನಾನು ಬರೆಯೋದು.
ನಾನೇನು ಬರಿತೀನಿ ಅಂದರೆ, ನಾನು ಒಂದ್ಸರಿ ಬರೆದ್ಬಿಟ್ಟು
ಇಟ್ಬಿಡ್ತಾರೆ ಅವರು, ಬೇಕಾದಂಗೆ ಬರ್ಕೋತಾರೆ.
ಈ ಥರ ನನ್ಗೆ ಏನು ಬೇಕೋ ಎಲ್ಲ ಬರ್ಕೊಂಡು ಹೋಗ್ತೀನಿ. ನನ್ನ ಮನಸ್ಸಲ್ಲಿರೋ ಟೆನ್ಷನ್ ಎಲ್ಲನೂ ಈ ಥರ ಬರ್ಕೊಂಡು ಹೋಗ್ತೀನಿ. ಅದೆಲ್ಲ ಒಂದೊಂದೇ ನೆರವೇರಬೇಕು ಅಂದರೆ ನನ್ನ ಬಗ್ಗೆ ಮಾತ್ರ ಅಷ್ಟೇ, ನನ್ನ ಟೆನ್ಷನು, ನನ್ನ ವ್ಯವಹಾರ, ನನ್ನಿದು, ನನ್ನ ನನ್ನ ಫ್ಯಾಮಿಲಿ, ನನ್ನ ಕುಟುಂಬ ಎಲ್ಲ ಹೆಂಗಿರ್ಬೇಕು ಅನ್ನೋದನ್ನ ನಾನಿಲ್ಲಿ ಕೇಳ್ಕೊಂಡು ಹೋಗ್ತೀನಿ ಗುರುಜಿಗೆ. ಯಾವ ಥರ ಕಾಪಾಡ್ತಾರೆ ಗುರುಜಿ ಅಂದರೆ, ಹಿಂಗೆ ಬರ್ದಾಗ ನನಗೆ ಮಧ್ಯರಾತ್ರಿ ಕರೆಕ್ಟಾಗಿ ಎರಡು ಎರಡು ಗಂಟೆಗೆ ಎಚ್ಚರ ಆಗುತ್ತೆ. ಅವಾಗ ಒಂದ್ಸರಿ ಬರ್ದ್ಬಿಟ್ಟೆ ಮಲಿಕೊಳ್ಳೋದು ನಾನು ಮಧ್ಯರಾತ್ರಿನೂ.
ಮಧ್ಯರಾತ್ರಿನೂ
ಇದು ಬೆಳಗ್ಗೆ ಒಂದು ರಾತ್ರಿ ನೈಟ್ ಒಂದ್ಸರಿ ಬರ್ದಿರ್ತೀನಿ.
ಎಷ್ಟು ಬರ್ದಿದ್ದೀರ ನೋಡಿ, ಬೆಳಗಾನ ಕುತ್ಕೊಂಡು ಒಂಚೂರು ಗ್ಯಾಪ್ ಕೊಡದೆ ಬರ್ದು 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 ಇಕ್ಕಿರ್ತಾರೆ.
ಇಷ್ಟು ಬರ್ದಿದ್ದೀನಿ ನಾನು. ಒಂಬತ್ತು ಸರಿ ಐದು ಸರಿ ಅಂತ ಏನಿಲ್ಲ, ಅವ್ರಿಗೆಲ್ಲ ಲಿಮಿಟ್ ಇರ್ಬೋದೇನೋ. ನನಗೆ ಗುರುಜಿ ಏನು ಹೇಳೋರೆ ಅಂದರೆ, ಎಲ್ಲ ಬರ್ಕೊಂಡು ಹೋಗ್ತಾ ಇರು, ನಿನ್ಗೆ ಏನು ಇಷ್ಟನೋ ಅದನ್ನ ಬರ್ಕೊಂಡು ಹೋಗ್ತಾ ಇರು ಅಂತ. ನಮ್ಮ ಮೇಡಮ್ ಅವರು ಅದೇ ಅಂದರು, ನಿಮ್ಗೆ ಏನು ಇಷ್ಟ ಬರುತ್ತೆ, ನಿಮ್ಮ ಕಷ್ಟ ಏನು, ನಿಮ್ಮ ನೋವೇನು.
ಅಂದರೆ ಏನು ಗೊತ್ತಾ, ರಿಪೋರ್ಟಿಂಗ್ ಲಿಖಿತ ಜಪ ಅಂತ ಹನ್ನೊಂದು ಸಲ ಬರೆಯೋಂಥದ್ದು.
ಹಾಂ
ಹನ್ನೊಂದು ಸಲ ಯಾಕೆ ಅಂದರೆ ನಾನು ಮತ್ತು ದೇವರು ಅಂತ ಆಯಿತಾ. ಬರೆಯೋರು ಎಷ್ಟು ಸಲಿನಾರು ಬರಿಬೋದು, ಅನ್ಲಿಮಿಟೆಡ್. ಬಟ್ ಹನ್ನೊಂದು ಸಲನೇ ಯಾಕೆ ಬರೀತೀಯ ಅಂದ್ರೆ ಕಾರಣ ಅಷ್ಟೇ, ನಾನು ಮತ್ತು ದೇವರು.
ಹೌದು,
ಈಗ ಹನ್ನೊಂದು ನಾನು ದೇವರು, ಒಂದು ಒಂದು ಇದೆಯಲ್ಲ ಹಂಗಷ್ಟೇ. ನಾನು ದೇವರು ಬಿಟ್ಟರೆ ಮಧ್ಯೆ ಯಾರೂ ಇಲ್ಲ ಅಂತ. ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ ಮೇಲೆತ್ತಿ ಜೀವನ ಬೆಳಗಿಸಿ ದೇವ ಅಷ್ಟೇ, ಇನ್ನೇನು ಅಲ್ಲ.
ಆ ಥರ
ಸೊ ಇಷ್ಟು ನಮ್ಮ ಸಾಧನೆ ಓರಿಯೆಂಟೆಡ್ ಬುಕ್ಸ್ ಇದು.
ನಾವು ಇಷ್ಟೆಲ್ಲ ಓದಿ ಮಲ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ರಾತ್ರಿ ಮಲಗಿದ್ರೆ ಬೆಳಗ್ಗಿನ ಜಾವನೇ ಎದೊಳೋದು, ಐದು ಗಂಟೆಗೆ ಎದ್ದು.
ಸೊ ಇಷ್ಟು ಗುರುಜಿ ಬಗ್ಗೆ. ಇನ್ನೂ ಏನಾದ್ರು ಹೆಚ್ಚಿನ ಬೇಕಾದ್ರೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಬೇಕಾದ್ರೆ ಕಮೆಂಟ್ ಹಾಕಿ.
ಹೌದು
ಸಪೋಸ್ ಡಿವೈನ್ ಪಾರ್ಕ್ ಬರ್ತೀನಿ ಅನ್ನೋರು ಕೂಡ ಮೆಸೇಜ್ ಹಾಕಿ. ಅದು ಉಡುಪಿ ಹತ್ರ ಇರುವಂಥದ್ದು.
ಹೌದು,
ನಾವು ತಿಂಗಳಿಗೆ ಒಂದು ಸಂದೇಶನಾರು ಹೋಗಿ ಹೋಗ್ತೀವಿ, ಮಿಸ್ ಮಾಡಲ್ಲ.
ಹೋಗೇ ಹೋಗ್ತೀವಿ.
ಯಾಕಂದ್ರೆ ಅಲ್ಲಿ ಗುರುಜಿ ಬಂದು ಸಂದೇಶ ಕೊಡೋ
ನಮಗೆ ತಿಂಗಳಲ್ಲಿ ಎರಡು ಸಂದೇಶ ಇದ್ದೇ ಇರುತ್ತೆ.
ಮೊದಲೇ ಬನ ಅದಕ್ಕೆ ಮೂರರಿಂದ ನಾಲ್ಕು ಸಾವಿರ ಜನ ಸೇರಿರ್ತಾರೆ.
ಮೊದಲನೇ ಸಂದೇಶ ಸೇರಿರ್ತಾರೆ,
ಒಂದು ಪಿನ್ ಬಿದ್ದರೂ ಸೌಂಡ್ ಕೇಳಿಸುತ್ತೆ ಅಷ್ಟೇ.
ಗಲಾಟಿನೇ ಇರಲ್ಲ, ಅಷ್ಟು ಸೈಲೆಂಟಾಗಿರುತ್ತೆ.
ಅಷ್ಟು. ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಇದೆ S H R F Yoga Bana ಅಂತ ಹೋಗಿ ನೋಡಿ.
ಹ್ಞೂ
ಯೂಟ್ಯೂಬಲ್ಲಿ ಇದೆ ಡಿವೈನ್ ಪಾರ್ಕ್ ಅಂತ, ನೀವು ಒಂದು ಸಲ ಹೋಗಿ ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಸೊ ಇಷ್ಟು ಗುರುಜಿ ಬಗ್ಗೆ ಮಾಡಿ, ದಯವಿಟ್ಟು ನಿಮಗೂ ಒಳ್ಳೇದಾಗುತ್ತೆ. ನೀವು ಇನ್ನೊಬ್ರಿಗೆ ಶೇರ್ ಮಾಡಿ. ಅದರಲ್ಲಿ ಮೇನ್ ನಮಗೆ ನಾವು ಜೀವನದಲ್ಲಿ ನಮ್ಮ ನಾ ಆ್ಯಕ್ಚುಲಿ ನಾವು ಬದಲಾಗೋಕ್ಕೆ ಕಾರಣಕರ್ತ ಈ ರಾಮರಕ್ಷ ಬುಕ್ ಅಂತ ಹೇಳಿನೇ.
ಇದು ಅಷ್ಟೇ.
ಇದು
ಇದಿರೋದು ಮೇನ್ ಏನಂದ್ರೆ,
ಕಷ್ಟಗಳ ಕುಲಕ್ಕೆ ರಾಮಬಾಣ
ಯಾರಿಗೆ ಕಷ್ಟ ಇದ್ರೂ ಬೇರೆಯವ್ರಿಗೋಸ್ಕರ ನಾವು ಬೇಡ ಅಂತದ್ದು. ನಾವು ಬೇರೆಯವ್ರಿಗೆ ಬೇಡ್ದಾಗ ನಮಗೆ ಗುರುಜಿ ಒಳ್ಳೇದು ಮಾಡ್ತಾರೆ.
ಅಷ್ಟೇ ಮಾಡ್ತಾರೆ. ಪ್ರತಿಯೊಬ್ಬರು ಜೀವನ, ನಿಮ್ಮ ಜೀವನ ಚೆನ್ನಾಗಾಗಬೇಕು ಅಂದರೆ ಪ್ರತಿಯೊಬ್ಬರು ಮನೇಲಿ ಈ ಕಷ್ಟಗಳ ಕುಲಕ್ಕೆ ರಾಮಬಾಣ ಮತ್ತು ನಲಿವಿನ ಸಾಮ್ರಾಜ್ಯಕ್ಕೆ ಆಹ್ವಾನವಾಗಿರುವ ಶ್ರೀ ರಾಮರಕ್ಷಾ ಸ್ತೋತ್ರ ಪ್ರತಿದಿನ ಇದನ್ನು ಮೂರು ಸಲ ಪಠಣ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇದು ನೀವು ಒಂದು ಸಲ ನೋಡಿದ್ರೆ ಮಾತ್ರ. ಬಟ್ ಆ್ಯಕ್ಚುಲಿ ಕೇಳ್ತಿದ್ದಾರೆ ನನ್ನ ಒಬ್ಬರು, ನಾನು ಅಲ್ಲಿ ಹೋಗಿ ತಲುಪ್ಸೋಕ್ಕಾಗ್ತಿಲ್ಲ, ಬಟ್ ಇಷ್ಟರಲ್ಲೇ ತಲುಪಿಸ್ತೀನಿ ಅವ್ರಿಗೆ. ಅಟ್ಲೀಸ್ಟ್ ಕೊರಿಯರಾರು ಮಾಡೋ ವ್ಯವಸ್ಥೆನ ನಾನು ಮಾಡ್ತೀನಿ. ಸೊ ಅದ್ಭುತವಾದಂಥ ರಿಸಲ್ಟು. ಆ್ಯಕ್ಚುಲಿ ಸುಮ್ಮನೆನೂ ಸಿಗಲ್ಲ ಗುರುಜಿ ಯಾರಿಗೂ, ಆಯಿತಾ? ಗುರುಜಿ ಅವ್ರ ಮನೆಗೆ ಹೋಗಬೇಕು ಅಂದರೆ ಮಾತ್ರ ರಾಮರಕ್ಷ ಹೋಗುತ್ತೆ, ಅಂದರೆ ನಿಮ್ಮಲ್ಲಿ ಬೇಡಿದರೆ ಮಾತ್ರ.
ಹೌದು,
ಸೊ ದಯವಿಟ್ಟು ಬೇಡಿ, ಯಾರಿಗಾರು ಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಾಮರಕ್ಷ ಸ್ತೋತ್ರ ನಿಮಗೆ ಸಿಗುತ್ತೆ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಸೊ ಗುರುಜಿ ಬಗ್ಗೆ ನಮ್ಮ ಅತ್ತೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ಭಾವಿಸ್ತಾ,
ಏನೋ ಹೇಳಕ್ ಹೋಗಿ ಎಲ್ಗೋ ಹೋಯ್ತು ಅಲ್ವಾ?
ಇಲ್ಲ ಗುರುಜಿದು ಹೇಳಬೇಕಿತ್ತು, ಬಟ್ ಕಾನ್ಸೆಪ್ಟ್ ಇರಲಿಲ್ಲ.
ಹಾಂ,
ಇವತ್ತು ನಿಮ್ಮ ಕಡೆಯಿಂದ ಹೇಳಾಯಿತು. ಸೊ ಎಷ್ಟೇ ಜನಕ್ಕೆ ಇದನ್ನು ಉಪಯೋಗಿಸ್ಕೊಂಡ್ರೆ ನಿಮ್ಮ ಜೀವನ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಹೋಗುತ್ತೆ. ಸೊ ಮಾಡ್ಕೊಳ್ಳಿ. ವ್ಲಾಗ್ ಎಂಡ್ ಮಾಡಿ ಆಯಿತು.
ಹೆಂಗೆ ಹೆಂಗೆ ಮಾಡೋದು?
ಹೇಗೆ ಮಾಡೋದು ನೋಡಿ.
ಆಯಿತು, ಇಲ್ಲಿಗೆ ನಮ್ಮ ವ್ಲಾಗ್ನನ್ನು ಮುಗಿಸ್ತಾ ಇದ್ದೀವಿ.
ಹಾಂ, ಇನ್ನೊಂದು ಮತ್ತೊಂದು
ಇನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಇದು ಅದೇನು ಲೈಕ್ ಒತ್ತಿ, ಕಮೆಂಟ್ ಮಾಡಿ ಹೆಂಗಿದೆ ಏನು ಅಂತ.
ಹಾಂ ಹ್ಞೂ ಕಮೆಂಟ್ ಮಾಡಿ ಹೇಗೆ ಅನಿಸ್ತು. ನೀವು ಕಮೆಂಟ್ ಹಾಕ್ದಾಗ ನಮಗೆ ಗೊತ್ತಾಗುತ್ತೆ ಯಾರು ನೋಡ್ತಾ ಇದ್ದೀರಾ ಅಂತ. ಒಂದು ಅಷ್ಟು ಜನ ನೋಡಿರ್ತಾರೆ, ಗೊತ್ತೇ ಆಗಲ್ಲ ಯಾರ್ಯಾರು ಒಪ್ಪಿದೇನು ಅಟ್ಲೀಸ್ಟ್ ಹೇಗಿತ್ತು ಹೇಗಿಲ್ಲ, ಹೇಗಿರಬೇಕಿತ್ತು ಹೆಂಗಿರಬಾರ್ದಿತ್ತು ಸೊ ಹೇಳಿ, ಶೇರ್ ಮಾಡಿ.
ಹಾಂ, ಹೌದು. ಆಮೇಲೆ ಇನ್ನೊಂದು ನಮ್ಮದು ದಿಲ್ ಫ್ಯಾಷನ್ ಅಂತ ಇದು ಚಾನಲ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಎಲ್ಲರೂ ಹೋಗಿ ಫಾಲೋ ಮಾಡಿ.
ಅದು ಕೂಡ ಫಾಲೋ ಮಾಡಿ.
ಒಳ್ಳೊಳ್ಳೆ ಡ್ರೆಸ್ಸು, ಮೆಟೀರಿಯಲ್ಸು, ಒಳ್ಳೊಳ್ಳೆ ಇದು ಸ್ಯಾರಿಗಳು, ಆಮೇಲೆ ವೆಸ್ಟರ್ನು, ಆಮೇಲೆ ಇನ್ನೂ ಒಂದು ನಮ್ಮದು ಅಂಗಡಿ ಶಾಪ್ ಓಪನ್ ಆಗುತ್ತೆ ಬಿಡದಿಯಲ್ಲಿ.
ಕುರ್ತಿ ಸೆಟ್ಸು, ಸ್ಯಾರೀಸು, ಗೌನ್ಸು, ಲೆಹಂಗ
ಆವಾಗ ಇನ್ನೂ ಚೆನ್ನಾಗಿ ಯಾರ ಹತ್ರ ಇದ್ದೀರೋ, ಬಿಡದಿ ಹತ್ರ ನಿಯರ್ ಯಾರು ಇರ್ತೀರೋ ಅವರೆಲ್ಲ ಬಂದು ಶಾಪ್ಗೆ ವಿಸಿಟ್ ಮಾಡಿ. ನಾವು ಬೇರೆ ಕಡೆ ದೂರ ದೂರ ಇರೋರಿಗೆ ಈಗಾಗಲೇ ನಾವು ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀವಿ ಕೊರಿಯರ್ ಮಾಡೋದು. ತುಂಬ ಜನ ಕೇಳ್ತಾ ಇದ್ದಾರೆ ಡ್ರೆಸ್ಗಳು, ಆಫರಲ್ಲಿ ಬಿಡ್ತಾ ಇದ್ದೋ ಅವನ್ನೆಲ್ಲ ಚೆನ್ನಾಗಿ ಸೇಲ್ ಮಾಡ್ದೋ. ಬೇಕಾದವರು ನೋಡಿ ಹೋಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಡಿ ಎಮ್ ಮಾಡಿ.
ಫಾಲೋ ಮಾಡಿ,
ಇಲ್ಲ,
ವ್ಲಾಗ್ ಏನು ಮಾಡಿ. ಏನಿಲ್ಲ, ಸ್ಕ್ರೀನಲ್ಲಿ ನಂಬರ್ ಇರುತ್ತಲ್ಲ, ಅವ್ರು ವಾಟ್ಸಪ್ ಮಾಡ್ತಾರೆ ಅಷ್ಟೇ, ಆಯಿತಾ? ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. Thank you, bye bye.
bye Bye.